ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ.
ನನ್ನವನಿ ಇಪ್ಪತ್ತಾರು. ಎರಡು ದಿನಗಳ ನಂತರ Kiran ಆಸ್ಪತ್ರೆಯಿಂದ ಬಂದ. ಅವನನ್ನು ಮನೆಗೆ ಕರೆತಂದಾಗ ಅವನು ಬಹಳ ನಿರಾಳವಾಗಿ ಮಾತನಾಡಿದ್ದ. ಕೆಲಸದ ಒತ್ತಡ ಅತಿಯಾಗಿತ್ತು ಅಪ್ಪ, ಸರಿಯಾದ ಸಮಯಕ್ಕೆ ಊಟ ಮಾಡ್ತಿರ್ಲಿಲ್ಲ, ಆರೋಗ್ಯನೂ ಹಾಳಾಗ್ತಾ ಇತ್ತು, ಟೆನ್ಷನ್ನಲ್ಲಿ ಈ ಥರ ಮಾಡ್ಕೊಂಡ್ಬಿಟ್ಟೆ, ಇನ್ಮುಂದೆ ಯಾವತ್ತೂ ಹೀಗೆ ಮಾಡೋದಿಲ್ಲ, ನನ್ನನ್ನು ಎಲ್ಲರೂ ಕ್ಷಮಿಸಿ ಎಂದು ಘೋಷಣೆ ಮಾಡಿದ್ದ. ಅಲ್ಲಿಂದ ನೇರವಾಗಿ ಅವನು ಬೆಂಗಳೂರಿಗೆ ತೆರಳಿದ್ದ. ಅವನ ಮಾತುಗಳಲ್ಲಿ ಎಳ್ಳಷ್ಟು ಅಪರಾಧ ಪ್ರಜ್ಞೆ ಇರಲಿಲ್ಲ, ಕೇವಲ ತರ್ಕವಿತ್ತು. ಕಿರಣ್ನ ಈ ಬದಲಾವಣೆಯ ಹಿಂದೆ ಆದಿತ್ಯನ ಎಚ್ಚರಿಕೆ ಕೆಲಸ ಮಾಡಿತ್ತು ಎಂಬುದು ಯಾರಿಗೂ ತಿಳಿಯಲಿಲ್ಲ. ಹಳ್ಳಿಗಳಲ್ಲಿ ವದಂತಿಗಳು ಎಷ್ಟು ವೇಗವಾಗಿ ಹರಡುತ್ತವೆಯೋ ಅಷ್ಟೇ ವೇಗವಾಗಿ ಮಾಸಿ ಹೋಗುತ್ತವೆ. ಕೆಲಸದ ಒತ್ತಡ ಎಂಬ ಒಂದೇ ಮಾತು ಎಲ್ಲವನ್ನೂ ಮುಚ್ಚಿಹಾಕಿತು. ಅವನಿಯ ಮೇಲಿದ್ದ ಗುಸುಗುಸು ಮಾತುಗಳು, ಆ ಕಪಟ ಆರೋಪಗಳು ಎಲ್ಲವೂ ಮೌನದಲ್ಲಿ ಕರಗಿ ಹೋದವು. ಹಳ್ಳಿಯ ಧೂಳು ಹಿಡಿದ ರಸ್ತೆಗಳಲ್ಲಿ ಹಳೆಯ ಕತೆಗಳು ಮರೆಯಾಗಿ ಹೊಸ ವಿಷಯಗಳು ಚರ್ಚೆಗೆ ಬಂದವು. ಆದರೂ ಒಂದಿಷ್ಟು ದಿನಗಳು ಅವನಿಗೆ ಕಷ್ಟವಾಗಿತ್ತು. ಕೆಲವು ಕೊಂಕು ಮಾತುಗಳು ಸರಿಯಾಗಿ ಚುಚ್ಚಿದ್ದವು. ಮಾನಸಿಕವಾಗಿ ಎಷ್ಟು ಗಟ್ಟಿ ಎಂದರೂ ಈ ರೀತಿ ಚಾರಿತ್ರ್ಯ ವಧೆ ಮಾಡಲು ಪ್ರಯತ್ನ ಮಾಡುವಂತಹ ಮಾತುಗಳು ಯಾರನ್ನಾದರೂ ಒಮ್ಮೆ ದುಃಖಕ್ಕೀಡು ಮಾಡುತ್ತವೆ. ಕಿರಣನ ಆ ಒಂದು ಘೋಷಣೆಯಿಂದ ಮನೆಯವರಿಗೆ ಯಾವುದೇ ಅನುಮಾನ ಬರಲಿಲ್ಲ. ಅದರಿಂದ ಮನೆಯವರೆಲ್ಲ ಅವಳ ಜೊತೆ ಇದ್ದುದರಿಂದ ಅವನಿ ಕೂಡ ಸ್ವಲ್ಪ ಸಮಯದಲ್ಲಿ ಮೊದಲಿನಂತಾದಳು. ಮದುವೆಯ ಸಿದ್ಧತೆಗಳು ಬಿರುಸಿನಿಂದ ಸಾಗಿದವು. ಮನೆ ಯಾವಾಗಲೂ ಜನರಿಂದ ತುಂಬಿರುತ್ತಿತ್ತು. ಆಹ್ವಾನಿಸುವವರ ಬಗ್ಗೆ, ಬಟ್ಟೆಗಳ ಬಗ್ಗೆ ಮುಗಿಯದ ಚರ್ಚೆ, ಮದುವೆಯ ದಿನಾಂಕ ಹತ್ತಿರ ಬರುತ್ತಿರುವ ಸಂಭ್ರಮ ಎಲ್ಲವೂ ಕಣ್ಣಿಗೆ ಹಬ್ಬದಂತಿತ್ತು. ಆ coffee shop ಬಹಳ ದೊಡ್ಡದೇನಲ್ಲ, ಆದರೆ ಪ್ರಶಾಂತವಾಗಿತ್ತು. ಸಂಜೆ ವೇಳೆ ಕೆಲಸ ಮುಗಿಸಿ ಬರುವವರು ಮತ್ತು ವಿದ್ಯಾರ್ಥಿಗಳಿಂದ ಕೂಡಿರುತ್ತಿತ್ತು. ಅವನಿ ಅಲ್ಲಿಗೆ ಬಂದಳು. ಎದುರಿನ ಒಂದು ಟೇಬಲ್ ಬಳಿ Aditya ಕುಳಿತಿದ್ದ. ಕಾಲೇಜಿನಿಂದ ನೇರವಾಗಿ ಬಂದಿದ್ದ. ಶರ್ಟ್ ತೋಳನ್ನು ಮಡಚಿಕೊಂಡು ಫೋನ್ ಪಕ್ಕಕ್ಕಿಟ್ಟು ಕಾಯುತ್ತಿದ್ದ. ಅವಳನ್ನು ಕಂಡ ತಕ್ಷಣ ಅವನ ಮುಖದಲ್ಲಿ ನಗು ಅರಳಿತು. ಅವಳು ಎದುರಿಗೇ ಕುಳಿತು ಬ್ಯಾಗ್ ಪಕ್ಕಕ್ಕಿಟ್ಟಳು. ಹೀಗಿದ್ದಕ್ಕಿದ್ದಂತೆ ಯಾಕೆ ಕರೆದ್ರಿ? ಚಮಚದಿಂದ ಕಾಫಿ ತಿರುಗಿಸುತ್ತಾ ಕೇಳಿದಳು. Aditya ನಿರಾಳವಾಗಿ ಕುರ್ಚಿಗೆ ಒರಗಿದ. ವಿಶೇಷ ಏನೂ ಇಲ್ಲ, ಮದ್ವೆಗೆ ಮುಂಚೆ ನಾವು ಅದ್ದೂರಿಯಾಗಿ ಡೇಟಿಂಗ್ ಮಾಡೋಕೆ ಅಥವಾ ಎಲ್ಲೆಂದ್ರಲ್ಲಿ ಅಲಿಯೋಕಂತೂ ಇಲ್ಲ ಆಗಲ್ಲ ಅಲ್ವಾ? ಕನಿಷ್ಠ ಕಾಫಿ ತಿಂಡಿಗಂತೂ ಅವಕಾಶ ಇದೆ ಅಂತ ಅನ್ಕೊಂಡೆ. ಸಣ್ಣ ಪುಟ್ಟ ಖುಷಿಗಳು ಎಂದ ನಗುತ್ತ. ಮಾತು ಸರಾಗವಾಗಿ ಸಾಗಿತು. ಬ್ಯಾಂಕ್ ಕೆಲಸ, ಅವನ ಕಾಲೇಜು, ಅವರ ಹಳೆಯ ಜೀವನದ ಬಗ್ಗೆ ಹೀಗೆ ಹರಟೆ ಹೊಡೆಯುತ್ತಿದ್ದರು. ಹೀಗೆ ಮಾತನಾಡುತ್ತಾ, ನಿಮ್ಗೆ ಗೊತ್ತಾ Aditya, ಕಿರಣ ಈಗ ಪೂರ್ತಿ ಬದಲಾಗಿದ್ದಾನೆ, ಯಾರ ಹತ್ರನೂ ಮಾತಾಡ್ತಿಲ್ಲ.
Aditya ಕಣ್ಣೆತ್ತಿ ನೋಡಿದ. ಓಹೋ, ಅಂದ್ರೆ ನಾನಾಗೆ ಮಾತಾಡ್ಸೋಕ್ ಹೋದ್ರು ಏನಾದರೂ ಕೇಳಿದ್ರು ಅವನು ಬರೀ ನಕ್ ಸುಮ್ಮನಿರ್ತಾನೆ, ಯಾವುದೇ ರಿಯಾಕ್ಷನ್ ಇಲ್ಲ. ನಿಜವಾಗೂ ತುಂಬ ಆಶ್ಚರ್ಯ ಆಗ್ತಿದೆ. ಅವತ್ತು ಆಸ್ಪತ್ರೆಯಲ್ಲಿ ಅವನನ್ನು ಮಾತಾಡ್ಸೋಕೆ ಅಂತ ಹೋದಾಗ ಅವ್ನು ಮಾತಾಡಿದ್ ಕೇಳಿ ಚೂರು ಬದಲಾಗಿಲ್ಲ ಅಂತ ಅನ್ಸಿತ್ತು. ಈಗ ನೋಡಿದ್ರೆ ವಿಷದ ಪರಿಣಾಮ ನೆತ್ತಿಗೇರಿ ಸುಧಾರಿಸಿದ ಮೇಲೆ ಸರಿಯಾಗಿದ್ದಾನೆ ಅನ್ಸುತ್ತೆ ಎಂದಳು ಸಹಜವಾಗಿ. ಅವಳು ಇದನ್ನು ಯಾವುದೋ ಸಂಬಂಧವಿಲ್ಲದ ವಿಷಯ ಎಂಬಂತೆ ಹಗುರವಾಗಿ ಹೇಳಿದಳು. ಆದರೆ ಆದಿತ್ಯನ ಹುಬ್ಬು ಗಂಟಿಕ್ಕಿತು. ನೀನ್ಯಾಕೆ ಇನ್ನೂ ಅವನ ಜೊತೆ ಮಾತಾಡ್ತಿದೀಯಾ ಎಂದ. ಅವನಿ ಕಣ್ಣು ಮಿಟುಕಿಸಿ ನೋಡಿದಳು. ಏನು? ಅವನು ಭುಜ ಕುಣಿಸಿ, ಅವನು ಮಾತಾಡದೇ ಇರೋದೇ ಒಳ್ಳೇದಲ್ವಾ, ನೀನ್ಯಾಕೆ ಮತ್ ಮತ್ ಹೋಗ್ತೀಯಾ, ಸುಮ್ಮನೆ ಅವನನ್ನು ಪ್ರವೋಕ್ ಮಾಡಬೇಡ ಎಂದು ಬಿಟ್ಟ. ತಪ್ಪು ಪದ ಬಳಕೆ ಮಾಡಿಬಿಟ್ಟಿದ್ದ Aditya. ಆದರೆ ಮಾತು ಆಡಿದರೆ ಹೋಯಿತು. ಅವಳು ನೇರವಾಗಿ ಕುಳಿತಳು. ಪ್ರೊವೋಕ್ ಅಂದ್ರೆ ಏನ್ ನಿಮ್ಮರ್ಥ ಕೇಳಿದಳು. ಆದಿತ್ಯನಿಗೆ ಅವಳಲ್ಲಿ ಆದ ಬದಲಾವಣೆ ತಕ್ಷಣಕ್ಕೆ ಅರ್ಥವಾಗಲಿಲ್ಲ. ನಾನು ಹೇಳ್ತಿರೋದು ಸುಮ್ಮನೆ ಯಾಕೆ ಕೆದಕ್ಬೇಕು ಅಂತ, ಅವನಿಗೆ ಮತ್ತೆ ನಿರೀಕ್ಷೆಗಳು ಹುಟ್ಬೋದು, ನೀನು ಮಾತಾಡದೇ ಇರೋದೇ ಸರಿ ಅಂತ ಹೇಳ್ದೆ ಎಂದ ಸರಾಗವಾಗಿ. ಅವಳ ಮುಖದಲ್ಲಿದ್ದ ನಗು ಮಾಯವಾಯಿತು. ಹಾಗಾದ್ರೆ ಈಗಿದ್ ನನ್ನ ತಪ್ಪಾ ಕೇಳಿದಳು ಅವಳು. ಇಲ್ಲ ಅವನಿ, ನಾನು ಹಾಗೆ ಹೇಳಿಲ್ಲ, ಸುಮ್ಮನೆ ಅನಗತ್ಯ ವಿಷಯಗಳನ್ನು ಬಿಟ್ಬಿಡು ಅಂತ ಹೇಳಿದೆ ಅಷ್ಟೆ. ನಿಂಗೆ ಅವನು ಕೆಣಕಬೇಕು ಅಂತ ಅನ್ಸಿ ಏನಾದರೂ ಹೇಳಬೇಡ ಅಂತ ಅಷ್ಟೆ ಎಂದು ತನ್ನ ಮಾತನ್ನು ಸಮರ್ಥಿಸಿದ. ಅವಳು ಅವನನ್ನೇ ದಿಟ್ಟಿಸಿದಳು. ಅನಗತ್ಯ ಅಂದರೆ? Aditya ಅವನು ನನ್ನ ಅತ್ತೆ ಮಗ, ಚಿಕ್ಕಂದಿಂದ ನಾವು ಒಟ್ಟಿಗೆ ಆಡ್ ಬೆಳೆದವರು. ಈಗ ಈ ಥರ ಆದಾಗ ಅವನು ಹೇಗಿದ್ದಾನೆ ಅಂತ ಮಾತಾಡ್ಸಿದ್ದು ಅಷ್ಟೇ. ಆದರೆ ನೀವು ಏನು ಮಾತಾಡ್ತಿದ್ದೀರಾ ಅಂತ ನಿಮ್ಗಾದ್ರೂ ಗೊತ್ತಿದ್ಯಾ? ಅವಳ ಒಳಗಿದ್ದ ಜ್ವಾಲೆ ಒಮ್ಮೆಲೆ ಹೊರಬಂದಿತ್ತು. ಆದಿತ್ಯನಿಗೆ ಈಗ ಪರಿಸ್ಥಿತಿ ಗಂಭೀರವಾಗುತ್ತಿದೆ ಎಂದು ಅನಿಸಿದರೂ ಅದರ ಆಳ ತಿಳಿಯಲಿಲ್ಲ. ಅವನಿ ರಿಲ್ಯಾಕ್ಸ್, ನಾನು ಸುಮ್ಮನೆ ಕ್ಯಾಶುವಲ್ ಆಗಿ ಹೇಳ್ದೆ, ಯಾಕಿಷ್ಟು ಕೋಪ ಮಾಡ್ಕೋತಾ ಇದೀಯಾ? ಕ್ಯಾಶುವಲ್ ಆಗಿ? ನಿಮ್ಗಿದೆಲ್ಲ ಕ್ಯಾಶುವಲ್ ಅಂತ ಅನಿಸ್ತಾ ಇದೆಯಾ? ಅವಳು ಕಾಫಿ ಕಪ್ ಪಕ್ಕಕ್ಕೆ ಸರಿಸಿದಳು. ಸುತ್ತಲೂ ಜನ ನಗುತ್ತಾ ಮಾತನಾಡುತ್ತಿದ್ದರು. ಆದರೆ ಇವರ ಟೇಬಲ್ ಬಳಿ ಮೌನ ಆವರಿಸಿತ್ತು. ನೀನು ಅವನನ್ನು ಪ್ರವೋಕ್ ಮಾಡಬೇಡ ಅಂದ್ರಲ್ವಾ, ಆ ಮಾತಿನ ಹಿಂದಿರೋ ಅರ್ಥ ನಿಮಗೆ ಗೊತ್ತಾ ಎಂದಳು. Aditya ವಿವರಿಸಲು ಮುಂದಾದ. ನಾನು ಆ ಉದ್ದೇಶದಿಂದ ಹೇಳಿದ್ದಲ್ಲ ಅವನಿ ಎನ್ನುವಷ್ಟರಲ್ಲಿ ಅವಳು ಅವನ ಮಾತನ್ನು ಕತ್ತರಿಸಿದಳು. ಇಲ್ಲ, ಈಗ ನಾನು ಮಾತಾಡ್ತೀನಿ, ಮಧ್ಯ ಬರಬೇಡಿ ಎನ್ನುತ್ತಾ ಮಾತನಾಡಲು ಶುರು ಮಾಡಿದಳು. ನಾನು ಎಷ್ಟು ದಿನಗಳಿಂದ ಇದನ್ನು ಅನುಭವಿಸಿದ್ದೀನಿ ಅಂತ ನಿಮ್ಗೆ ಕಲ್ಪನೆನೂ ಇಲ್ಲ. ಇದು ನಿನ್ನೆ ಮೊನ್ನೆ ಶುರುವಾಗಿದ್ದಲ್ಲ, ಕಾಲೇಜ್ ದಿನದಿಂದಲೂ ಅವನು ನನಗೆ ಪ್ರೀತಿ ಪ್ರೀತಿ ಅಂತ ಕಾಟ ಕೊಡ್ತಿದ್ದ. ಮೆಸೇಜ್ಗಳು, ಕಾಲ್ಸ್, ಅನಗತ್ಯ ಕಾಳಜಿ ಎಲ್ಲನೂ ನಾನು ಫೇಸ್ ಮಾಡಿದ್ದೀನಿ. Aditya ಅವಳನ್ನೇ ನೋಡುತ್ತಿದ್ದ. ಅವನ ಮುಖದ ಭಾವನೆಗಳು ಬದಲಾಗುತ್ತಿದ್ದವು.
ನಾನು ಅವನಿಗೆ ಒಂದು ಬಾರಿನೂ ಪ್ರೋತ್ಸಾಹ ಕೊಟ್ಟಿಲ್ಲ, ಒಂದು ಗಿಫ್ಟ್ ತಗೊಂಡಿಲ್ಲ, ಒಬ್ಬಳೇ ಅವನ ಜೊತೆ ಹೋಗಿಲ್ಲ. ಈಗಲೂ ಅಷ್ಟೇ, ಕೇವಲ ಮನುಷ್ಯತ್ವ ದೃಷ್ಟಿಯಿಂದ ಮಾತಾಡ್ತಿದ್ದೆ. ಇಷ್ಟಾದರೂ ಅವ್ನು ನಿಲ್ಲಿಸ್ಲಿಲ್ಲ. ಮೊನ್ನೆ ಆ ಇನ್ಸಿಡೆಂಟ್ ಆದಾಗ ಜನ ಏನೇನೋ ಊಹಿಸ್ಕೊಂಡ್ರು. ಪ್ರಶ್ನೆ ಎದುರಿಸಿದ್ದು ನಾನು. ಆ ವಿಷಯ ಈಗ ಮುಚ್ಚೋಗಿರ್ಬೋದು, ಆದರೆ ಅದೊಂದು ಸಮಯ ಇತ್ತಲ್ವಾ? ಒಂದಿಷ್ಟು ದಿನ ನನ್ನ ಮೇಲೆ ಎಲ್ಲರೂ ಆರೋಪ ಮಾಡಿದ್ರಲ್ವಾ? ನಂಗೆ ಎಷ್ಟು ಕಷ್ಟ ಆಗ್ತಿತ್ತು ಅಂತ ನಿಮ್ಗೆ ಗೊತ್ತಾ? ಅವತ್ತು ದೇವಸ್ಥಾನದಲ್ಲಿ ಅವನು ವಿಷ ಕುಡಿದು ಬಿದ್ದಾಗ ತಲೆಗೊಂದೊಂದು ಮಾತಾಡಿದ್ರು, ಎಷ್ಟು ನೋವಾಗಿತ್ತು ಅಂತ ನಿಮಗೆ ಗೊತ್ತಾ? ಇವತ್ತು ನನ್ನನ್ನು ಅರ್ಥ ಮಾಡ್ಕೊಳ್ಬೇಕಾದ ನೀವು ತುಂಬ ಸುಲಭವಾಗಿ ಅವನನ್ನು ಪ್ರಚೋದಿಸಬೇಡ ಅಂತ ಹೇಳ್ತಿದ್ದೀರಲ್ವಾ? ಅವಳು ವ್ಯಂಗ್ಯವಾಗಿ ನಕ್ಕಳು. ಇದು ಎಷ್ಟು ಅವಮಾನಕಾರಿ ಮಾತು ಅಂತ ನಿಮ್ಗೆ ಅಂದಾಜಿದ್ಯಾ? Aditya ಏನೋ ಹೇಳಲು ಬಾಯಿ ತೆರೆದ. ಅವಳು ಮುಂದುವರೆಸಿದಳು. ನಾನು ಅವನ ಜೊತೆ ಮಾತಾಡೋದು ನಂಗೇನೋ ಖುಷಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೀರಾ? ನಾನು ಹೋಗಿದ್ದು ನನ್ನ ಜವಾಬ್ದಾರಿಯಿಂದ, ನನ್ನಿಂದಾಗಿ ಯಾರ ಜೀವನನೂ ಹಾಳಾಗಬಾರ್ದು ಅನ್ನೋ ಕಾಳಜಿಯಿಂದ. ಅವಳ ಕಣ್ಣುಗಳು ಒದ್ದೆಯಾಗಿದ್ದವು. ಆದರೆ ಎಲ್ಲಕ್ಕಿಂತ ಹೆಚ್ಚು ನೋವು ಕೊಟ್ಟಿದ್ದು ಏನು ಗೊತ್ತಾ? ನೀವು ನಂಗೆ ಯಾಕಂತ ಕೇಳಲೇ ಇಲ್ಲ. ನೇರವಾಗಿ ನಂದೇ ತಪ್ಪು ಅಂತ ತೀರ್ಮಾನಿಸ್ಬಿಟ್ರಿ. ಯಾಕಂದರೆ ನಾನು ಹಠಮಾರಿ ತಾನೆ, ಕೋಪ ಜಾಸ್ತಿ ಬರುತ್ತೆ, ಪರಿಸ್ಥಿತಿನ ಹ್ಯಾಂಡ್ಲ್ ಮಾಡೋಕೆ ಬರಲ್ಲ, ತಪ್ಪು ನಿರ್ಧಾರಗಳನ್ನು ತಗೊಳ್ತೀನಿ, ಪರಿಸ್ಥಿತಿಯಿಂದ ಓಡ್ ಹೋಗ್ತೀನಿ ಅಲ್ವಾ? ಈ ಮಾತುಗಳು ಆದಿತ್ಯನಿಗೆ ನೇರವಾಗಿ ನಾಟಿತು. ಅವನು ಮುಂದೆ ಬಾಗಿ, ಅವನಿ ಸಾರಿ, ನಾನು ಆ ರೀತಿ ನಿಜವಾಗ್ಲೂ ಯೋಚಿಸಿರ್ಲಿಲ್ಲ. ಅವಳು ತಕ್ಷಣ ಎದ್ದು ನಿಂತಳು. ಅದೇ ಇಲ್ಲಿ ಸಮಸ್ಯೆ, ನೀವು ಯೋಚಿಸ್ಲೇ ಇಲ್ಲ. ಪಕ್ಕದಲ್ಲಿ ಇದ್ದ ಜನ ಇವರ ಕಡೆ ನೋಡತೊಡಗಿದರು. ಅವಳು ತನ್ನ ಬ್ಯಾಗ್ ಎತ್ತಿಕೊಂಡಳು. ಕನಿಷ್ಠ ನೀವಾದರೂ ಯಾವುದೇ ವಿವರಣೆ ಇಲ್ಲದೆ ನನ್ನ ನಂಬ್ತೀರಾ ಅಂತ ಅನ್ಕೊಂಡಿದ್ದೆ. Aditya ಕೂಡ ಎದ್ದನು. ನಾನು ನಿನ್ನನ್ನು ನಂಬ್ತೀನಿ, ನಾನು ಯೋಚಿಸದೆ ಮಾತಾಡಿದೆ, ದಯವಿಟ್ಟು. ಅವಳು ತಲೆಯಾಡಿಸಿದಳು. ಇಲ್ಲ, ನಿಮ್ಗೆ ಸಹಜವಾಗಿ ಏನು ಅನಿಸ್ತೋ ಅದನ್ನೇ ಹೇಳಿದ್ದೀರಾ. ಅವನು ಹಿಂಜರಿಯುತ್ತಾ, ಬಾ ಅವನಿ, ನಾನು ನಿನ್ನನ್ನು ಬಿಡ್ತೀನಿ ಎಂದ. ಅವಳು ಹೊರಗಿದ್ದ ಅವನ ಬೈಕ್ ನೋಡಿದಳು. ಬೇಡ, ನಾನು ಹೋಗ್ತೀನಿ. ಅವನಿ, ಸಂಜೆ ಆಗ್ತಾ ಇದೆ, ನಾನು ಬೇಡ ಅಂದೆ ಅಲ್ವಾ? ಇವತ್ತು ನಿನ್ನ ಸ್ಕೂಟಿ ಬೇರೆ ತಂದಿಲ್ಲ, ಕನಿಷ್ಠ ಬಸ್ ಸ್ಟ್ಯಾಂಡ್ವರೆಗಾದರೂ ಬಿಡ್ತೀನಿ, ನಾನು ನೋಡ್ಕೊಳ್ತೀನಿ. ಅವಳು ತಿರುಗಿ ಹೊರ ನಡೆದಳು. Aditya ಬಾಗಿಲಿನವರೆಗೂ ಅವಳನ್ನು ಹಿಂಬಾಲಿಸಿದ. ಅವನಿ ನಿಲ್ಲು. ಅವಳು ನಿಲ್ಲಲಿಲ್ಲ, ವೇಗವಾಗಿ ಬಸ್ ಸ್ಟ್ಯಾಂಡ್ ಕಡೆಗೆ ನಡೆದಳು. ಒಮ್ಮೆಯೂ ಹಿಂತಿರುಗಿ ನೋಡಲಿಲ್ಲ. Aditya ಅಲ್ಲಿಯೇ ಅಸಹಾಯಕನಾಗಿ ನಿಂತಿದ್ದ. ಅದು ಸಾರ್ವಜನಿಕ ಸ್ಥಳವಾದ್ದರಿಂದ ಅವಳನ್ನು ಬಲವಂತವಾಗಿ ತಡೆಯಲು ಅವನಿಗೆ ಸಾಧ್ಯವಾಗಲಿಲ್ಲ. ಕೆಲವು ಕ್ಷಣಗಳ ನಂತರ ಅವನು ತನ್ನ ಬೈಕ್ ಹತ್ತಿ ಹೊರಟು ಹೋದ. ಅವನು ಹಾಗೆ ಹೋಗಿದ್ದು ಅವಳಿಗೆ ಇನ್ನೂ ಹೆಚ್ಚು ನೋವು ನೀಡಿತು. ಬಸ್ನಲ್ಲಿ ಕುಳಿತ ಅವನಿ ಕಿಟಕಿಯ ಹೊರಗೆ ಶೂನ್ಯವಾಗಿ ನೋಡುತ್ತಿದ್ದಳು. ಫೋನ್ ವೈಬ್ರೇಟ್ ಆಯಿತು. Aditya ಕಾಲ್ ಮಾಡುತ್ತಿದ್ದ. ಅವಳು ರಿಜೆಕ್ಟ್ ಮಾಡಿದಳು. ಮತ್ತೆ ಕರೆ ಬಂದಿತ್ತು, ಮತ್ತೆ ರಿಜೆಕ್ಟ್ ಮಾಡಿದಳು. ಅವಳು ತನ್ನಷ್ಟಕ್ಕೆ ತಾನೇ ಅಂದುಕೊಂಡಳು, ಮದುವೆಗಿನ್ನೂ ಎರಡು ವಾರ ಇದೆ ಅಷ್ಟೆ, ಮತ್ತೆ ನೀವು ನನ್ನನ್ನು ನೋಡೋ ರೀತಿ ಹೀಗಿದೆ.
Aditya ಮನೆಗೆ ಹೋಗುವ ದಾರಿಯುದ್ದಕ್ಕೂ ಅವಳ ಮಾತುಗಳನ್ನೇ ನೆನಪಿಸಿಕೊಳ್ಳುತ್ತಿದ್ದ. ಜೀವನದಲ್ಲಿ ಮೊದಲ ಬಾರಿಗೆ ಅವನಿಗೆ ಅರಿವಾಗಿತ್ತು, ಪ್ರೀತಿಸುವುದು ಎಂದರೆ ನಾವು ಹೇಳುವುದೆಲ್ಲವೂ ಸರಿ ಎಂದು ಅರ್ಥವಲ್ಲ ಮತ್ತು ಕೆಲವು ತಪ್ಪುಗಳು ಮಾತುಗಳ ಮೂಲಕ ಹೊರಬಂದ ಮೇಲೆ ಅವುಗಳನ್ನು ಅಷ್ಟು ಸುಲಭವಾಗಿ ಸರಿಪಡಿಸಲು ಸಾಧ್ಯವಿಲ್ಲ. coffee shop ಘಟನೆಯ ನಂತರ ಮೊದಲ ದಿನ ಬಹಳ ನಿಶ್ಶಬ್ದವಾಗಿ ಕಳೆದು ಹೋಯಿತು. ಆದಿತ್ಯ ಸಂಜೆ ತಡವಾಗಿ ಅವಳಿಗೆ ಒಂದು ಮೆಸೇಜ್ ಮಾಡಿದ. ನನ್ನಂಗೆ ಕ್ಷಮಿಸು ಪ್ಲೀಸ್, ಹೌದು ನಾನು ಹಾಗೆ ಮಾತಾಡಬಾರ್ದಿತ್ತು. ಕೆಲವು ನಿಮಿಷಗಳ ನಂತರ ಆ ಮೆಸೇಜ್ ರೀಡ್ ಎಂದು ತೋರಿಸಿತು. ಯಾವುದೇ ಮರು ಉತ್ತರ ಬರಲಿಲ್ಲ. ಆದರೂ ಆ ಒಂದು ಬ್ಲೂ ಟಿಕ್ ಆದಿತ್ಯನಿಗೆ ವಿಚಿತ್ರವಾದ ಸಮಾಧಾನ ನೀಡಿತು. ಕನಿಷ್ಠ ಅವಳು ಅವನನ್ನು ಬ್ಲಾಕ್ ಮಾಡಿಲ್ಲ, ಕನಿಷ್ಠ ಅವನ ಮಾತನ್ನು ಕೇಳಿಸಿಕೊಂಡಳು ಎಂಬ ಸಮಾಧಾನ. ಮರುದಿನ ಬೆಳಗ್ಗೆ ಅವನು ಇನ್ನೊಂದು ಮೆಸೇಜ್ ಕಳುಹಿಸಿದ. ನಿನ್ನೆ ನೀನು ಹೇಳಿದ ಪ್ರತಿಯೊಂದು ಮಾತನ್ನು ನಾನು ಮತ್ತೆ ಮತ್ತೆ ಯೋಚನೆ ಮಾಡಿದ್ದೀನಿ. ನಾನು ಹೇಳಿದ ತಪ್ಪೇ, ನಿನ್ನನ್ನು ಜಡ್ಜ್ ಮಾಡಬಾರ್ದಿತ್ತು, ನಾನು ಹಿಂಗೆ ನೋವು ಕೊಟ್ಟಿದ್ದೀನಿ ಅನ್ನೋದು ನಂಗೆ ಗೊತ್ತು, ಸಾರಿ. ಮತ್ತೆ ಅದೇ ಬ್ಲೂಟಿಕ್, ಮತ್ತೆ ಅದೇ ಮೌನ. ಅಂದು ಸಂಜೆ ಅವನು ಒಂದು ಬಾರಿ ಕಾಲ್ ಮಾಡಿದ. ಅವಳು ಫೋನ್ ಎತ್ತಲಿಲ್ಲ. ಅವನು ಮತ್ತೆ ಕಾಲ್ ಮಾಡಲೂ ಇಲ್ಲ. ಎರಡನೇ ದಿನವೂ ಇದೇ ರೀತಿ ಮುಂದುವರೆಯಿತು. ಒಂದು ಮೆಸೇಜ್, ಒಂದು ಕಾಲ್, ಯಾವುದೇ ಪ್ರತಿಕ್ರಿಯೆ ಇಲ್ಲ. ಆದರೆ ಅವಳು ಅವನ ಮೆಸೇಜ್ಗಳನ್ನು ಓದುತ್ತಿದ್ದಳು. ಆ ಪುಟ್ಟ ವಿಷಯವೇ ಅವನನ್ನು ಇನ್ನೂ ಆಸೆಯಿಂದ ಕಾಯುವಂತೆ ಮಾಡಿತ್ತು. ಆದರೆ ನಂತರ ಅವನು ವಿವರಿಸುವುದನ್ನು ನಿಲ್ಲಿಸಿದ. ತನ್ನನ್ನು ಸಮರ್ಥಿಸಿಕೊಳ್ಳುವುದನ್ನು ಬಿಟ್ಟ. ನಾಲ್ಕನೇ ದಿನ ಮತ್ತೊಂದು ಸಂದೇಶ ಕಳುಹಿಸಿದ್ದ. ನಾನಿಂಗ್ ತೊಂದರೆ ಕೊಡೋದಿಲ್ಲ, ಆದರೆ ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಎಂದು. ಅವಳು ಅದನ್ನು ಓದಿದಳು. ಅದು ಕೊನೆಯ ಬಾರಿ. ಮೂರನೇ ದಿನದಿಂದ ಪರಿಸ್ಥಿತಿ ಪೂರ್ತಿ ಬದಲಾಯಿತು. ಅವನ ಮೆಸೇಜ್ಗಳು ಅನ್ರೀಡ್ ಆಗಿಯೇ ಉಳಿದವು. ಅವಳು ಫೋನ್ ಓಪನ್ ಮಾಡಲೇ ಇಲ್ಲ. ಕಾಲ್ ಮಾಡಿದರೆ ಪೂರ್ತಿ ರಿಂಗ್ ಆಗುತ್ತಿತ್ತು. ಅವಳು ಕರೆಯನ್ನು ಕಟ್ ಮಾಡುತ್ತಿರಲಿಲ್ಲ, ಉತ್ತರಿಸುತ್ತಲೂ ಇರಲಿಲ್ಲ. ಬರೀ ರಿಂಗ್ ಆಗುತ್ತಿತ್ತು. ಆ ಮೌನ ಕೋಪಕ್ಕಿಂತಲೂ ಹೆಚ್ಚಿನ ಭಾರವಾಗಿ ಅವನಿಗೆ ಕಾಡತೊಡಗಿತು. ನಾಲ್ಕನೇ ದಿನ ಆದಿತ್ಯ ಕಾಲ್ ಮಾಡುವುದನ್ನೇ ನಿಲ್ಲಿಸಿದ. ಅವನಿಗೆ ಇಷ್ಟವಿಲ್ಲದೆ ಅಲ್ಲ, ಬದಲಾಗಿ ಈಗ ಕಾಲ್ ಮಾಡಿದರೆ ಅವಳಿಗೆ ಇನ್ನಷ್ಟು ಕಿರಿಕಿರಿ ಉಂಟಾಗುತ್ತದೆ ಎಂದು ಅವನಿಗೆ ಅರ್ಥವಾಯಿತು. ನಾಲ್ಕನೇ ದಿನವೂ ಇಲ್ಲ, ಐದನೇ ದಿನವೂ ಇಲ್ಲ. ವಾರಾಂತ್ಯ ಬಂದಿತ್ತು. ಬೆರಳುಗಳು ಫೋನ್ ಎತ್ತಲು ಚಡಪಡಿಸುತ್ತಿದ್ದರೂ ಫೋನ್ ಜೇಬಿನಲ್ಲೇ ಉಳಿಯುತ್ತಿತ್ತು. ರಾತ್ರಿಗಳು ಎಂದಿಗಿಂತಲೂ ದೀರ್ಘವಾಗಿ ಕಾಡುತ್ತಿದ್ದವು. ಅವನಿಗೆ ಒಂದು ವಿಷಯ ಈಗ ಸ್ಪಷ್ಟವಾಗಿ ಅರ್ಥವಾಗಿತ್ತು. ಈಗ ಅವಳಿಗೆ ಕರೆ ಮಾಡುವುದು ಎಂದರೆ ಅವಳನ್ನು ತನ್ನಿಂದ ಇನ್ನಷ್ಟು ದೂರ ತಳ್ಳುವುದು ಎಂದೇ ಅರ್ಥ. ಮುಂದುವರಿಯುವುದು. ಅವನಿ ಕೋಪ ಮಾಡ್ಕೊಂಡಿದ್ ಸರಿನಾ? ಆದಿತ್ಯನ ಕ್ಷಮೆಯನ್ನ ಅವಳು ಒಪ್ಕೋಬೇಕಾ? ಈ ಮೌನ ಎಲ್ಲಿಗೆ ಹೋಗಿ ತಲುಪಬಹುದು? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. Thank you.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.